ಇಂದು ಜಮಖಂಡಿ ನಗರದ ನಮಸ್ಕಾರ ಮಂಡಳಿ ಕಾರ್ಯಾಲಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಹಾಸಂತ ಸಮಾವೇಶ ಕಾರ್ಯಕ್ರಮ ಪತ್ರಿಕಾಗೋಷ್ಠಿ ನಡೆಸಿದರು ಮಹಾಸಂತ ಸಮಾವೇಶದಲ್ಲಿ ಬಾಗಲಕೋಟೆಯ ಜಿಲ್ಲೆಯ ಎಲ್ಲ ಮಠಾಧೀಶರು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗುವುದು ಶನಿವಾರ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಗೆ ಶ್ರೀ ಗುರುದೇವ ಆಶ್ರಮ ಹುಲ್ಯಾಳದಲ್ಲಿ ಪೂಜ್ಯ ಸಂತರ ಆಗಮನ ಮುಂಜಾನೆ ಹತ್ತು ಮೂವತ್ತರಿಂದ ಸಂತರ ಚಿಂತನೆ ಗೋಷ್ಠಿ ನಂತರ ಪ್ರಸಾದ ಮಾಡಿಕೊಂಡು ಮಧ್ಯಾಹ್ನ ಎರಡು ಗಂಟೆಗೆ ಹೋಲಿ ಮಠದಿಂದ ಬಸವ ಭವನದವರೆಗೆ ಸಂತರ ಪಾದಯಾತ್ರೆ ಒಂದು ಸಾವಿರದ ಎಂಟು ಮಾಹಿತಿಯರಿಂದ ಪೂರ್ಣಕುಂಭ ಸಕಲ ವಾದ್ಯಗಳೊಂದಿಗೆ ಶೋಭಾ ಯಾತ್ರೆ ಸಾಯಂಕಾಲ ನಾಲ್ಕು ಗಂಟೆಗೆ ಬಸವಭವನದಲ್ಲಿ ಸಾರ್ವಜನಿಕರ ಸಭೆ ಸಂತರ ಆಶೀರ್ವಚನೆ ನೀಡಲಾಗುವುದು ಅದಕ್ಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಇವತ್ತು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಪೂಜ್ಯಸರಿ ಶಾಂತಮೂರ್ತಿ ಮುತ್ಯಾ ದರಿದೇವಾರ್ ಮಠ ಆಲ್ಗುರ ಉಮೇಶ ಹಸಿದರೆಡ್ಡಿ ಜಿಲ್ಲಾ ಉಪಾಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ ಬಾಗಲಕೋಟೆ ಶ್ರೀ ರೆಡ್ಡಿ ತಾಲೂಕು ಸಸ್ತಂಗ ಪ್ರಮುಖರು ಚಮಕಂಡಿ ಶ್ರೀ ಸಾಗರ ಜಮಖಂಡಿ ಜಿಲ್ಲಾ ಸಂಯೋಜಕರು ಬ ಬಜರಂಗದಳ ಶ್ರೀ ಗಿರೀಶ ಕಂಗನಾಳ ಕಾರ್ಯದರ್ಶಿ ವಿಶ್ವ ಹಿಂದೂ ಪರಿಷತ್ ಜಮಖಂಡಿ ಶ್ರೀ ಕರಿಯಪ್ಪ ಬೀಳ್ಗಿ ನಗರದ ಅಧ್ಯಕ್ಷರು ಜಮಖಂಡಿ ಅಡ್ವೇಶ ಅಲ್ಬಳಾವ್ ಮಾಧ್ಯಮ ಪ್ರಮುಖರು ಉಪಸ್ಥಿತರಿದ್ದರು ವರದಿ ರವಿ ದೊಳಮಣಿ ಕರುಣಿ ವಿಷ್ಣು ಗುರು ಸಾಕ್ಷಾತ್ ಅಸ್ಮೇಶ್ ನನ್ನ ಆರದೆ ದೇವರನ್ನು ಹೃದಯಮಂಗಳ ಸ್ಮರಿಸಿ ಭಾರತಾಂಬೆಯನ್ನು ನನ್ನ ಹೃದಯ ಮಂಜು ಸ್ಮರಿಸಿ ಜೂನ್ ಇಪ್ಪತ್ತೊಂದನೇ ತಾರೀಕು ಸಂತ ಸಮಾವೇಶವನ್ನು ನನ್ನ ಜರ್ಮಖಂಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಸಂತ ಸಮಾವೇಶವನ್ನ ಹಮ್ಮಿಕೊಂಡಿದ್ದು ನಮಗೆಲ್ಲರಿಗೆ ಬಹಳ ಸಂತೋಷದ ವಿಷಯ ಇಲ್ಲಿ ಇನ್ನೊಂದು ವಿಷಯ ಎಂದರೆ ಎಲ್ಲ ಧರ್ಮದ ಗುರುಗಳು ಎಲ್ಲ ಮಠಾಧೀಶರು ಒಗ್ಗಟ್ಟವಾಗಿ ಒಂದೇ ವೇದಿಕೆ ಮೇಲೆ ಸಮಾನವಾಗಿ ಕುಂಡ್ರದು ಇದೊಂದು ವಿಶೇಷತೆ ಇನ್ನೊಂದು ಹರ್ಯಾಗ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಹುಲ್ಯಾಳ ಆಶ್ರಮದಲ್ಲಿ ಚಿಂತನೆ ಗೋಷ್ಠಿ ಇರ್ತದೆ ಆ ಚಿಂತನೆಗೋಷ್ಠಿಯಲ್ಲಿ ನಾವು ಮಂದಿರಗಳು ಸಮಾಜಿಕವಾಗಿ ಏನು ಮಾಡಕತ್ತೀವಿ ಸಮಾಜ ನಮಗಾಗಿ ಏನು ಮಾಡೋಕ್ಕಂತಿ ಮತ್ತು ನಮ್ಮ ಯುವಕರು ದುಷ್ಟ ಚಟಗಳದಿಂದ ಎಷ್ಟೋ ಜನ ಹಾಳಾಗಕರ ಆ ಯುವಕರನ್ನ ನಾವು ಯಾವ ರೀತಿ ರಕ್ಷಣೆ ಮಾಡಬೇಕು ಮಠಗಳಿಂದ ಯಾವ ರೀತಿ ರಕ್ಷಣೆ ಮಾಡಬೇಕು ಮತ್ತು ನಮ್ಮ ಹಿಂದೂ ಸಮಾಜ ಬಾಂಧವರನ್ನ ಮತಾಂತರ ಮಾಡಕತ್ತಾರ ಆ ಮತಾಂತರವನ್ನ ಯಾವ ರೀತಿ ತಡಿಬೇಕು ಗೋ ಹತ್ಯವನ್ನು ಮಾಡ್ತಾ ಇದ್ದಾರೆ ಆ ಗೋ ಹತ್ಯೆಗಳನ್ನ ಯಾವ ರೀತಿ ನಾವು ತಡೆ ಮಾಡಬೇಕು ಅನ್ನುವಂತ ಚರ್ಚೆಗಳನ್ನ ನಾವು ಅಲ್ಲಿ ಮಾಡ್ತಾ ಇದ್ದೀವಿ ಅದು ಬಹಳ ವಿಶೇಷವಾದಂಥದ್ದು ಅದೇ ರೀತಿಯಾಗಿ ಆ ಕಾರ್ಯಕ್ರಮವನ್ನು ಹನ್ನೆರಡು ಹನ್ನೊಂದು ಗಂಟೆ ಮುಗಿತಾಯಿ ಮುಗಿಸಿ ಸ್ವಲ್ಪ ವಿಶ್ರಾಂತಿಗೆ ಬಿಟ್ಟು ಮತ್ತು ಹನ್ನೆರಡು ಗಂಟೆಯಿಂದ ಎರಡು ಒಂದು ಗಂಟೆ ತನಕ ಮತ್ತೆ ಚಿಂತನ ಗೋಷ್ಠಿ ನಡೀತದೆ ಅಲ್ಲಿ ನಂತರ ಪ್ರಸಾದ ಆಗುತ್ತೆ ಪ್ರಸಾದ ಆದ ನಂತರ ಎಲ್ಲ ಸ್ವಾಮೀಜಿಯವರು ಈ ಶೋಭಾಯಾತ್ರೆಗೆ ಬರ್ತಾರೆ ಶೋಭಾಯಾತ್ರೆ ಈ ಹಂಕೋಳಬಾಹಿಯಿಂದ ಪ್ರಾರಂಭವಾಗಿ ಹನುಮನ್ ಚೌಕು ಕಿತ್ತೂರು ಚೆನ್ನಮ್ಮ ಮಾರ್ಕೆಟು ಮುಂದೂ ಅರ್ಬನ್ ಬ್ಯಾಂಕು ಹಿಂಗ ರಾಜಬೀದಿಯಲ್ಲಿ ನಮ್ಮ ಸನಾತನ ವಾದ್ಯ ಮೇಳಗಳನ್ನ ಮಾರಾ ಮಾಡಿಕೊಂಡು ಕುಂಭ ಮೇಳದೊಂದಿಗೆ ಬಸವ ಭವನಕ್ಕೆ ತಲುಪ್ತದೆ ಬಸವ ಭವನದಲ್ಲಿ ಆಧ್ಯಾತ್ಮವಾಗಿ ಮತ್ತು ಅಲ್ಲಿ ನಮ್ಮ ಚಿಂತನೆಗೋಷ್ಠಿ ಏನ್ ನಡೆಸಿದೀವಿ ಅನ್ನುವಂಥದ್ದು ಎಲ್ಲವನ್ನ ಬಹಿರಂಗವಾಗಿ ಸಭೆಯನ್ನು ಮಾಡ್ತಿದ್ದೇವೆ ಆ ಸಭೆಗೆ ಎಲ್ಲ ಧರ್ಮದ ಸ್ವ ಸ್ವಾಮೀಜಿಯವರು ಬಂದಿರ್ತಾರೆ ಆ ಧರ್ಮದ ಸ್ವಾಮೀಜಿ ಎಲ್ಲರಿಗೂ ಮಾತಾಡೋಕೆ ಅವಕಾಶ ಇರ್ತದೆ ಅದೇ ರೀತಿಯಾಗಿ ಅಲ್ಲಿ ಎಲ್ಲ ಸ್ವಾಮೀಜಿಯವರಿಗೆ ಉಲ್ಯಾಣ ಮಠದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿರ್ತಿದ್ದೇವೆ ಇಲ್ಲಿ ಸಾರ್ವಜನಿಕವಾಗಿ ಎಲ್ಲ ಪ್ರಸಾದ ವ್ಯವಸ್ಥೆ ಇರ್ತದೆ ಅದೇ ರೀತಿಯಾಗಿ ನಮ್ಮ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವ ಸಲುವಾಗಿ ನಾವೆಲ್ಲರೂ ಪಣ ತೊಟ್ಟು ಎಲ್ಲ ಸ್ವಾಮೀಜಿಯವರು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ ಅದೇ ರೀತಿಯಾಗಿ ಎಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದವರು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಒಳ್ಳೆ ಶೋಭೆಯನ್ನು ತರಬೇಕಂತ ಹೇಳಿ ನನ್ನ ಮಾತಾಡೋದೇ ವಿರಾಮ ಅನಂತ ವಂದನೆಗಳನ್ನು ಹೇಳಿ ನಮ್ಮ ಜೊತೆಯಲ್ಲಿ ಭಾಗವಹಿಸಿದಂಥ ಅವರ ಅಪ್ಪಾಜಿಯವರ ಚರಣಗಳಿಗೆ ವಂದಿಸಿ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಮಾಧ್ಯಮದ ಮಿತ್ರರಿಗೆ ವಂದನೆಗಳನ್ನು ಹೇಳಿ ಕಾರ್ಯಕ್ರಮದಲ್ಲಿ ಪ್ರವೇಶ ಆಗೋಣ ತಾಲೂಕಿನ ಎಲ್ಲ ಬಾಂಧವರು ಸೇರಿಕೊಂಡು ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಸಂತ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ ವಿಶ್ವ ಹಿಂದೂ ಪರಿಷತ್ತಿನ ಉದ್ದೇಶ ಏನಂದ್ರೆ ಈ ಒಂದು ಸಂತ ಸಮಾವೇಶದ ಮೂಲಕ ಗಿರಿ ಪುರಿ ಭಾರತಿ ಸರಸ್ವತಿ ಹಂಸ ಪರಮಹಂಸ ಸ್ತೋತ್ರಿಯ ಬ್ರಹ್ಮನಿಷ್ಠ ಶಠಸ್ಥಳ ನಿರಂಜನ ಹಲವಾರು ಪರಂಪರೆ ಹೊಂದಿದಂತಹ ನಮ್ಮ ಭವ್ಯ ಭಾರತದ ಎಲ್ಲ ಪರಂಪರೆಯ ಎಲ್ಲ ಸಮಾಜದ ಪ್ರಮುಖ ಪರಮ ಪೂಜ್ಯ ಅಪ್ಪಾಜಿಯವರನ್ನೆಲ್ಲ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ಶ್ರೀಮಠಗಳ ಪರಮ ಪೂಜ್ಯರನ್ನೆಲ್ಲ ಇಲ್ಲಿ ಸ್ವಾಗತಿಸಿ ಗೌರವಿಸಿ ಅವರನ್ನ ಚಿಂತನಾಗೋಷ್ಠಿಗಳ ಮೂಲಕ ಸನಾತನ ಧರ್ಮವನ್ನ ಯಾವ ರೀತಿ ಇಟ್ಕೊಂಡು ಹೋಗುವಂಥದ್ದು ಒಂದೇ ವೇದಿಕೆಯ ಅಡಿಯಲ್ಲಿ ಅಂದರೆ ಒಂದೇ ಮರದ ಅಡಿಯಲ್ಲಿ ನಮ್ಮದು ವಿಶ್ವ ಹಿಂದೂ ಪರಿಷತ್ತಿನ ಆಲದ ಮರದ ಚಿತ್ರ ನಾವು ವಿಶ್ವ ಹಿಂದೂ ಪರಿಷತ್ ಅನ್ನುವಂಥದ್ದು ಜಗತ್ತಿಗೆ ಮಾದರಿಯಾಗುವಂಥ ಒಂದು ಸನಾತನ ಧರ್ಮದ ಸಾಂಕೇತಿಕವಾಗಿರುವಂಥ ಮರವನ್ನು ನಾವು ಚಿತ್ರವಾಗಿ ಇಟ್ಟುಕೊಂಡಿದ್ದೇವೆ ಅಂಥ ಮರದ ಅಡಿಯಲ್ಲಿ ಒಟ್ಟು ಸಮಾಜವನ್ನು ಒಂದುಗೂಡಿಸಿ ಸಮಾಜವನ್ನೆಲ್ಲ ಎಚ್ಚರಿಸಗೊಳಿಸುವಂತಹ ಒಂದು ಕಾರ್ಯಕ್ರಮವನ್ನು ಇದರಲ್ಲಿ ಹಮ್ಮಿಕೊಂಡಿದ್ದೇವೆ ಇಪ್ಪತ್ತೊಂದರಂದು ಮುಂಜಾನೆ ಹತ್ತುವರೆ ಗಂಟೆಗೆ ಎಲ್ಲ ಮಠಾಧೀಶರು ನಮ್ಮ ಸಮೀಪದಲ್ಲಿರುವಂಥ ಹುಲ್ಯಾಳದ ಗುರುದೇವ ಆಶ್ರಮಕ್ಕೆ ಎಲ್ಲ ಪರಮ ಪೂಜ್ಯರು ದಯಮಾಡಿಸ್ತಾರೆ ಅಲ್ಲಿ ಚಿಂತನಾಗೋಷ್ಠಿಗಳಿರ್ತದೆ ಚಿಂತನೆಗೆ ಪರಮ ಪೂಜ್ಯರು ಮಾತ್ರ ಆ ಒಂದು ಚಿಂತನಾಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ ಆ ಗೋಷ್ಠಿಗಳಲ್ಲಿ ವಿಶೇಷವಾದಂಥ ಸನಾತನ ಧರ್ಮದ ಕುರಿತಾಗಿ ಹಲವಾರು ಪೂಜ್ಯರು ಅಲ್ಲಿ ತಮ್ಮ ಚಿಂತನೆಗಳನ್ನು ಮಂಡಿಸ್ತಾರೆ ಆ ಚಿಂತನೆಗಳ ಸಾರಸ್ವತವನ್ನು ಸಾರವನ್ನು ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಭವನದಲ್ಲಿ ನಡೀತದೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಆ ಸಮಾರೋಪ ಸಮಾರಂಭದಲ್ಲಿ ಚರ್ಚಾಗೋಷ್ಠಿಯ ವಿಷಯಗಳನ್ನು ಅಲ್ಲಿ ಮಂಡಿಸ್ತಾರೆ ಹಾಗಾಗಿ ಆ ಚಿಂತನಾಗೋಷ್ಠಿಯಲ್ಲಿ ಉಳಿದವರಿಗೆ ಅಲ್ಲಿ ಯಾರಿಗೂ ಪ್ರವೇಶ ಇರೋದಿಲ್ಲ ಹಾಗಾಗಿ ಪರಂಪೂಜ್ಯರು ತಮ್ಮ ವಿಷಯಗಳನ್ನು ಮಂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಗೋಷ್ಠಿ ರೂಪದಲ್ಲಿ ಹಮ್ಮಿಕೊಂಡಿದ್ದೇವೆ ಅದಾದ ನಂತರ ಎರಡು ಗಂಟೆಯಿಂದ ಪರಮ ಪೂಜ್ಯರನ್ನು ಪಾದಯಾತ್ರೆ ಮೂಲಕ ಜಮಖಂಡಿಯ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ಇರ್ತದೆ ಆ ಶೋಭಾಯಾತ್ರೆ ಮೂಲಕ ಈ ನಗರದ ಹಾಗೂ ಜಮಖಂಡಿಯ ಸುತ್ತಲೇ ಇರುವಂಥ ಎಲ್ಲ ಗ್ರಾಮಾಂತರ ವಿಭಾಗದಿಂದ ಮಾತೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಪೂರ್ಣ ಕುಂಭ ಹೊತ್ತಂಥ ಮಾತೆಯರ ಜೊತೆಗೆ ಒಂದು ಶೋಭಾಯಾತ್ರೆ ಇರ್ತದೆ ನಮ್ಮ ಸಾಂಪ್ರದಾಯಿಕ ವಾದ್ಯಗಳ ಮೇಳದೊಂದಿಗೆ ಆ ಕಾರ್ಯಕ್ರಮ ನಡೀತದೆ ಆ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗದಿಂದ ಆಗಮಿಸಿದಂಥ ಪರಮ ಪೂಜರು ಕೂಡ ಆ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ ಜೊತೆಗೆ ಎಲ್ಲ ಇಡೀ ಹಿಂದೂ ಸಮಾಜದಲ್ಲಿ ಭಾಗವಹಿಸ್ತದೆ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಶೋಭಾಯಾತ್ರೆ ಜರುಗಲಿದ್ದು ನಾಲ್ಕು ಗಂಟೆಗೆ ಬಸವಭವನ ತಲುಪಿ ಬಸವಭವನದಲ್ಲಿ ಸಾಮಾಜ ಸಾಮೂಹಿಕವಾದಂಥ ಪರಮ ಪೂಜ್ಯರ ಆಶೀರ್ವಚನಗಳಲ್ಲಿ ಹಾಗೂ ಚಿಂತನಾಗೋಷ್ಠಿಯಲ್ಲಿ ನಡೆದಂಥ ವಿಷಯಗಳ ಬಳಿಗೆ ಅಲ್ಲಿ ಚಿಂತನೆ ಹಾಗೂ ಆ ಒಂದು ಅಭಿಪ್ರಾಯಗಳ ಮಂಡನೆ ಆಗ್ತದೆ ಈ ರೀತಿಯಾದಂಥದ್ದು ಒಟ್ಟು ಒಂದು ದಿವಸದ ಕಾರ್ಯಕ್ರಮ ನಮ್ಮ ಜಮಖಂಡಿಯಲ್ಲಿ ವಿಶೇಷವಾಗಿ ನಡೀತಾ ಇದೆ ಇದು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಂತ ಮಹಾಂತರು ಕೂಡ ಸೇರ್ತಾರೆ ಇದರಲ್ಲಿ ಆಹ್ವಾನಕ್ಕೆ ನಾವು ಯಾರ್ಯಾರನ್ನು ಕರೆದಿದ್ದೀವೋ ಎಲ್ಲ ಪರಮ ಪೂಜೆ ಬರ್ತಾರೆ ಅದಲ್ಲದೆ ಕೂಡ ಹೊರಗಡೆಯಿಂದ ಕೂಡ ಪರಮ ಪೂಜೆಯನ್ನು ನಾವು ಆಹ್ವಾನ ಮಾಡಿದ್ದೇವೆ ಅವರು ಕೂಡ ಬರುವಂಥದ್ದು ಇರ್ತದೆ ಹಾಗಾಗಿ ಈ ಮೂಲಕ ನಾನು ವಿನಂತಿಸಿಕೊಳ್ಳೋದಂದರೆ ಸುಮಾರು ಹಲವಾರು ಪೂಜೆಗಳನ್ನು ನಾವು ಪತ್ರಿಕೆಯಲ್ಲಿ ಹಾಕಿದ್ದೇವೆ ಈಗಾಗಲೇ ಹಾಕದೇ ಇರುವಂತಹ ಪರಮ ಪೂಜೆರಿಗೆ ಸಂಪರ್ಕ ಆಗದೆ ಉಳಿದಿರುವಂತಹ ಪೂಜನ ಪರಮ ಪೂಜೆಯನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಈ ಮೂಲಕ ಪರಪೂರ್ವವಾಗಿ ಭಕ್ತಿಯಿಂದ ಅವರನ್ನ ತಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ ಕೆಲವೊಂದು ಕಾರಣಾಂತರಗಳಿಂದ ಕೆಲವೊಬ್ಬ ಸ್ವಾಮೀಜಿಯನ್ನು ಸಂಪರ್ಕ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಪರಮ ಪೂಜೆಯೂ ಕೂಡ ಅದರಲ್ಲಿ ಭಾಗವಹಿಸಬೇಕಂತ ವಿನಂತಿಸ್ಕೊಳ್ತೇನೆ ಹಾಗಾಗಿ ಮಾಧ್ಯಮದ ಮೂಲಕ ಎಲ್ಲ ಸಮಾಜದ ಬಂಧುಗಳಿಗೆ ನಾನು ಕೇಳ್ಕೊಳ್ದು ಇದೊಂದು ವಿಶೇಷವಾದಂತಹ ಜಮಖಂಡಿಯಲ್ಲಿ ಈ ಭಾಗದಲ್ಲಿ ಆಗಿರ್ಲಿಲ್ಲ ಆ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ನಮ್ಮ ಮೂಲಕ ಎಲ್ಲ ನಾಡಿನ ಜನತೆಗೆ ವಿತರಿಸುವಂತ ಕೆಲಸ ಆಗಬೇಕನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಜಿಲ್ಲಾ ಸಂತ ಸಮ್ಮೇಳನ ಜಮಖಂಡಿ ನಗರದಲ್ಲಿ ಜೂನ್ ಇಪ್ಪತ್ತೊಂದನೇ ತಾರೀಕು ಹಮ್ಮಿಕೊಂಡಿದ್ದೇವೆ ಈ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾ ಸಂತ ಸಮ್ಮೇಳನ ಆಯೋಜನೆ ಮಾಡಿದ್ದು ಈ ವರ್ಷ ನಡೆದಿರ್ತಕ್ಕಂಥ ಕುಂಭಮೇಳದಲ್ಲಿ ನಮ್ಮ ದೇಶದ ಸನಾತನವಾಗಿರ್ತಕ್ಕಂಥ ಸನಾತನ ಧರ್ಮದ ನಮ್ಮ ಹಿಂದೂ ಜೀವನ ಪದ್ಧತಿಯ ಎಲ್ಲ ವ್ಯವಸ್ಥೆಯನ್ನ ಒಂದು ಗುಡಿಸ್ಕೊಂಡು ಹೋಗ್ಬೇಕು ನಮ್ಮ ದೇಶದ ಎಲ್ಲಾ ಸಮಾಜದ ಸ್ವಾಮೀಜಿಯವರನ್ನು ಕೂಡಿಸಿಕೊಂಡು ಅವರಲ್ಲಿ ಏಕತೆಯ ತೊಡೋದ್ರ ಮೂಲಕವಾಗಿ ಸಮಾಜವನ್ನ ಒಂದು ಮೂಲಕವಾಗಿ ಸಮಾಜದಲ್ಲಿ ಸಾಮರಸ್ಯನ ತೊರೋದ್ರ ಮೂಲಕವಾಗಿ ಈ ಕಾರ್ಯವನ್ನ ಮಾಡ್ಬೇಕಂತಕ್ಕಂಥ ಯೋಚನೆಯನ್ನ ಪ್ರಯಾಗ್ರಾಜಿನಲ್ಲಿ ನಮ್ಮ ಹಿರಿಯರು ಮಾಡಿದರು ಇಡೀ ದೇಶದ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ಈ ಒಂದು ಸಂತ ಸಮಾವೇಶ ನಡೀತಾ ಇದೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಂತ ಸಮಾವೇಶ ಜಮಖಂಡಿ ನಗರದಲ್ಲಿ ಆಯೋಜನೆ ಮಾಡಿದ್ರೆ ನಮ್ಗೆ ತುಂಬಾ ಸಂತೋಷ ಯಾಕೆಂತಂದ್ರೆ ಜೂನ್ ಇಪ್ಪತ್ತೊಂದು ಯೋಗ ದಿನಾಚರಣೆ ಎರಡನೇದು ಜೂನ್ ಇಪ್ಪತ್ತೊಂದು ವರ್ಷದ ಮುನ್ನೂರ ಅರವತ್ತೈದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಗಂಟೆ ಹಗಲು ಹನ್ನೆರಡು ಗಂಟೆ ರಾತ್ರಿ ಇರ್ತಕ್ಕಂಥ ಒಂದು ದಿನ ಜೂನ್ ಇಪ್ಪತ್ತೊಂದು ವಿಶೇಷ ಅವತ್ತು ನಮ್ಮ ಜಮ್ಮಕ ನಗರ ಸಿಕ್ಕಿರ್ತಕ್ಕಂಥ ಒಂದು ಸುದೈವ ಜೊತೆಗೆ ವಿಶ್ವಂದು ಪರಿಷತ್ ದೇಶದಲ್ಲಿ ಧರ್ಮಕ್ಕೆ ಸಂಕಷ್ಟ ಬಂದಾಗ ಮಾಡ್ತಕ್ಕಂತ ಕಾರ್ಯಗಳ ಬಗ್ಗೆ ಸೇವಾ ಸುರಕ್ಷಾ ಮತ್ತು ಸಂಸ್ಕಾರ ಅಂತಕ್ಕಂಥ ತತ್ವದಡಿಯಲ್ಲಿ ಕೆಲಸ ಮಾಡ್ತಾ ಇದೆ ಇದು ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಅಶೋಕ್ ಸಿಂಗಾಲ್ಜಿ ಅಂತಕ್ಕಂಥ ಒಬ್ಬ ಹಿರಿಯ ನೇತೃತ್ವದಲ್ಲಿ ಈ ಸಂಘಟನೆ ಪ್ರಾರಂಭ ಆಯಿತು ಸೇವೆ ಮತ್ತು ಸುರಕ್ಷತೆ ಸಂಸ್ಕಾರ ಇವು ವಿಶ್ವೊಂದು ಒಂದು ಪರಿಷತ್ತಿನ ದೇಹ ವಾಕ್ಯಗಳು ಸೇವಾ ಮನೋಭಾವನೆ ಅಂತಂದ್ರೆ ಯಾವುದೇ ಜಾತ್ರೆ ಸಮಾರಂಭಗಳಲ್ಲಿ ಅನಾಹುತಗಳಾದಾಗ ನೆರೆಹಾವಳಿ ಬಂದಾಗ ವಿಶ್ವೊಂದು ಒಂದು ಪರಿಷತ್ತಿನ ಕಾರ್ಯಕರ್ತರು ಅಲ್ಲಿ ಧಾವಿಸಿ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ ಜೊತೆಗೆ ಸುರಕ್ಷತೆ ಅಂದ್ರೆ ನಮ್ಮ ದೇಶಕ್ಕೆ ಗಂಡಾಂತರ ಬಂದಾಗ ಸಮಾಜಕ್ಕೆ ಹಿಂದೂ ಸಮಾಜಕ್ಕೆ ಅನ್ಯಾಯವಾದಾಗ ಸ್ತ್ರೀಯರ ರಕ್ಷಣೆ ಲವ್ ಜಿಹಾದ್ ವಿರುದ್ಧವಾಗಿ ಹೋರಾಟ ಗೋರಕ್ಷಣೆ ವಿರುದ್ಧವಾಗಿ ಗೋರಕ್ಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಜೊತೆಗೆ ಮಾತೆಯರ ರಕ್ಷಣೆ ನಮ್ಮ ಜೀವನ ಪದ್ಧತಿ ದೇಶದ ದೇವಸ್ಥಾನಗಳ ಮಠ ಮಂದಿರಗಳ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನ ಸುರಕ್ಷತೆ ವ್ಯವಸ್ಥೆಯಲ್ಲಿ ವಿಶ್ವವನ್ನು ಪ್ರಸಿದ್ಧ ಮಾಡ್ತಾ ಇದೆ ಜೊತೆಗೆ ಸಂಸ್ಕಾರ ಸಂಸ್ಕಾರ ತಿಂಗಳಿಗೆ ಒಂದು ಬಾರಿ ಆಗಲಿ ಎರಡು ಬಾರಿ ಆಗಲಿ ದೇಶದ ಹನುಮಾನ್ ದೇವರ ಮಂದಿರದಲ್ಲಿ ಮಾತೆಯರು ಮತ್ತು ಅಹ್ ಆ ಊರಿನ ಯುವಕರು ಸತ್ಸಂಗ ಮಾಡ್ತಕ್ಕಂಥ ಭಜನೆ ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ವಿಶ್ವ ಪರಿಷತ್ ಮಾಡ್ತಾ ಇದೆ ಇದು ಒಟ್ಟಾರೆಯಾಗಿ ಸ್ವಾಮೀಜಿಗಳನ್ನ ಮೂಲಕವಾಗಿ ಸಮಾಜಕ್ಕೆ ಸಂದೇಶ ಕೊಡ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆಯನ್ನ ಬಹಿಷ್ಕಾರ ಮಾಡಿ ಜಾತಿ ವ್ಯವಸ್ಥೆಯನ್ನ ತೆಗೆದುಹಾಕಿ ಎಲ್ಲಾ ಜಾತಿಯವರು ಒಂದುಗೂಡಿ ಯಾವುದೇ ಜಾತಿ ಅನ್ನಲಾರದೆ ಮೇಲುಕು ಅನ್ನಲಾರದೆ ಎಲ್ಲಾ ಸ್ವಾಮೀಜಿ ಸಮಾನವನ್ನ ಅವಕಾಶವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ವಿಶ್ವಂದು ಪರಿಷತ್ ಕೆಲಸ ಮಾಡ್ತಾ ಇದೆ ಆ ಕಾರಣಕ್ಕಾಗಿ ಈ ಎಲ್ಲ ನಮ್ಮ ಜಿಲ್ಲೆಯ ಸಂತ ಮಹಾಂತ ನಾವು ಎರಡ್ನೂರ ಐವತ್ತು ಸ್ವಾಮೀಜಿಗಳಿಗೆ ಸಂಪರ್ಕ ಮಾಡಿದ್ದೀವಿ ಅದರಲ್ಲಿ ಒಂದೂರ ಐವತ್ತು ಸ್ವಾಮೀಜಿಗಳು ಬರ್ತಾರೆ ನಮ್ಮ ನಿರೀಕ್ಷೆ ಇದೆ ನಾವೆಲ್ಲರೂ ಸಂಪರ್ಕ ಮಾಡಿದ್ದೀವಿ ಆ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಜಮಖಂಡಿ ತಾಲೂಕು ಅಷ್ಟೇ ಇಲ್ಲ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಹಿಂದೂ ಬಾಂಧವರಿಗೆ ಒಂದು ನಮ್ದು ವಿನಂತಿ ಏನಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ಜೊತೆಗೆ ಒಂದು ಸಾವಿರದ ಎಂಟು ಕುಂಭವನ್ನ ನಾವು ಮೆರವಣಿಗೆ ಮಾಡುವ ಯೋಜನೆ ಮಾಡಿದ್ದೇವೆ ಅದು ಒಂದು ಸಾವಿರದ ಎಂಟು ಕುಂಭ ಜಾಸ್ತಿ ಆಗಿದೆ ಇವತ್ತು ಹದಿನೈದು ಕುಂಭವನ್ನು ನಾವು ಮಾಡ್ತಾ ಇದ್ದೀವಿ ಮಾತೆಯರು ಕೂಡ ಒಂದು ಕುಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ ಆ ಕಾರಣಕ್ಕಾಗಿ ನಮ್ದು ಒಂದು ವಿನಂತಿ ಅಂದ್ರೆ ನಾವು ಸಮಾಜಕ್ಕೆ ಸ್ವಾಮೀಜಿಯವರು ಸಂದೇಶ ಕೊಡಿದ್ದಾರೆ ಅವತ್ತು ಎಲ್ಲ ಸ್ವಾಮೀಜಿಯವರು ಕೂಡ್ಕೊಂಡು ಸಮಾಜಕ್ಕೆ ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ ನಾವು ಸಮಾಜದಲ್ಲಿ ಭಿನ್ನತೆಯನ್ನು ತರಲಾರದೆ ಅವು ಏಕತೆಯಿಂದ ಸಮಾಜ ಕಟ್ತಕ್ಕಂಥ ಧರ್ಮ ಕಟ್ತಕ್ಕಂಥ ದೇಶಭಕ್ತಿ ಮೂಡಿಸತಕ್ಕಂಥ ಮಠ ಮಂದಿರಗಳನ್ನ ದೇವಾಲಯ ಉಳಿಸ್ತಕ್ಕಂಥ ಒಂದು ಸಂಸ್ಕಾರ ಕೊಡ್ತಕ್ಕಂಥ ಕೆಲಸವನ್ನ ಎಲ್ಲಾ ಸ್ವಾಮೀಜಿಯವರು ಮಾಡುತ್ತೇವೆ ಅಂತ ಒಂದು ಸಂದೇಶ ಕೊಟ್ಟಿದ್ದಾರೆ ಆ ಸಂದೇಶದ ಮೂಲಕವಾಗಿ ಇಡೀ ಜಗತ್ತಿಗೆ ಭಾರತ ದೇಶ ಜಗದ್ಗುರು ಆಗ್ಬೇಕು ಮಾದರಿ ಆಗ್ಬೇಕು ಅಂತಕ್ಕಂತ ಸಂದೇಶ ನಾವೇನು ಗುರು ಇಟ್ಕೊಂಡು ಕನಸು ಕಂಡಿದ್ದೀವಿ ಅದನ್ನ ಕನಸು ಕಾಣಲಿಕ್ಕೆ ವಿಶ್ವ ಒಂದು ಪ್ರಸಕ್ತನ ಕಾರ್ಯವೊಂದು ಒಂದು ಮಾಡ್ತಾ ಇದೆ ಆ ಕಾರಣಕ್ಕಾಗಿ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ನಮಸ್ಕಾರ